ಬೆಳಗುಂದಿ ಅನ್ನಗಳ ಹಾಡನ್ನು ನೀವು ಇವತ್ತು ಐತಾರ ರಾತ್ರಿ ಏಳುವರೆಗೆ ಬರ್ತೈತಿ ಅಂತೇಳಿ ನಿನ್ನೆ ಶನಿವಾರ ನಾಳೆ ಸಂಚಿಕೆಯಲ್ಲಿ ಅಂತ ಹಾಕಿದಾರು. ಅದೇ ರೀತಿ ಟಿ ವಿ ನೋಡಿ ಮನೆಯೊಳಗಿದ್ದಂಥವ್ರಂತೂ ಟಿ ವಿ ಒಳಗೆ ನೋಡೇ ನೋಡ್ತೀರಿ. ಈ ರೀತಿ ಮೊಬೈಲ್ನಾಗ ನೋಡುವಂಥವ್ರು ಏನು ಮಾಡ್ಬೇಕಪ್ಪ ಅಂದ್ರೆ ಪ್ಲೇಸ್ಟೋರ್. ನಮಸ್ಕಾರ ರೀ ಎಲ್ಲರಿಗೂ, ನಾ ಸಂಚಾರಿ ಮಂಜು ಮಾತಾಡ್ದ. ನೀವು ನೋಡಾಕತ್ತೀರಿ ಸಂಚಾರಿ ಮಂಜು ವ್ಲೋಗ್ಸ್ ಯೂಟ್ಯೂಬ್ ಚಾನಲ್ಲ. ಇವತ್ತು ನಮ್ಮ ವಿಡಿಯೋದೊಳಗೆ ಏನು ವಿಶೇಷತೆಪ್ಪ ಅಂದ್ರೆ ಬೆಂಗ್ಳೂರಿಗೆ ಬಂದವಿ. ಯಾಕೆ ಬಂದವಪ್ಪ ಅಂದ್ರೆ ಬಾಳು ಬೆಳಗುಂದಿ ಅನ್ನಂದ ಸರಿಗಮ ಕಾರ್ಯಕ್ರಮದ ಆಡಿಷನ್ ಐತಿ. ಆ ಆಡಿಷನ್ ಸಂಬಂಧ ಬೆಂಗ್ಳೂರಿಗೆ ಬಂದವಿ. ಇಲ್ಲಿ ಒಳಗಡೆ ಮೇಕಪ್ ಮಾಡತ್ತಾರ ಅನ್ನಾಗ, ಹೊರಗೆ ನಾವು ಸುಮ್ಮ ಇರಲಿ ಅಂತೇಳಿ ಇಲ್ಲಿ ಏನೋ ಪಾರ್ಕಿಂಗ್ ಕಾಣ್ತು ಅಡ್ಡಾಡ್ಕೋತ ಬಂದವಿ. ಸರಿ ಒಂದು ಸೆಕೆಂಡ ಅಲ್ಲಿ ಒಂದು ಯಜಮಾನ್ ಪಿಕ್ಚರ್ ಸೀರಿ ಯಜಮಾನ್ ಪಿಕ್ಚರ್ ಅಲ್ಲ ಸಾರಿ ಯಜಮಾನ್ ಸೀರಿಯಲ್ದ ಶೂಟಿಂಗ್ ನಡೆಯಾಕತ್ತೈತಿ. ಇನ್ನೂ ಮಟ್ಟ ಅಲ್ಲಿ ಹೋಗಿ ನೋಡ್ಕೊಂಡು ಬಂದ್ವಿ. ಬ್ಯಾಕ್ ಕ್ಯಾಮ್ರಾದಾಗ ತೋರಿಸ್ತಾನೆ ನಿಮ್ಗೆ. ನಮ್ಮ ಬಾಳು ಅನ್ನೊಂದು ಏನೇನು ಆಡಿಷನ್ ಆಕೈತೆ ಅನ್ನುವಂಥದ್ದು ಈ ವಿಡಿಯೋದ ಫುಲ್ ಹಾಕಕ್ಕೆ ಪ್ರಯತ್ನ ಮಾಡ್ತೇವೆ. ಎಷ್ಟು ಹಾಕತ್ತಷ್ಟು ಸಾಧ್ಯದಷ್ಟ. ಅದಕ್ಕೆ ಅಲಾವ್ ಐತೆ ಇಲ್ಲ ಗೊತ್ತಿಲ್ಲ. ಈಗ ಸದ್ಯಕ್ಕೆ ಇಲ್ಲಿ ಪಾರ್ಕಿಂಗ್ ನೋಡ್ರಿ ಬೆಂಗಳೂರಲ್ಲಿ ಸರಿಗಮ ಆಡಿಷನ್ ಬಗಲಾಗಿಂದ. ಇಲ್ಲೊಂದು ದೇವ್ರ ಮೂರ್ತಿ ಐತಿ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ದೊಡ್ಡದೈತಿ ಇದ. ಮರ ಗಿಡ ಗಂಟಿ ಒಂದು ನಮೂನಿ ಇಲ್ಲ. ಅವ್ನವ್ನು ಇಲ್ಲಿ ಬೆಳಗಿಂದ ಬಂದೆವು, ಹೊತ್ತು ಮಕಾನ ಕಾಣಿಲ್ಲ ನಮಗ. ಬರೇ ಮಾಡಾಕೊಂದ ಇದೈತಿ ನೋಡ್ರಿ. ಅಲ್ಲೇ ಅದ ಸೀರಿಯಲ್ ಯಜಮಾನ ಸೀರಿಯಲ್ ಶೂಟಿಂಗ್ ನಡೆಯಾಕತ್ತೈತಿ. ಮಸ್ತ್ ಬಗ್ಗೆ ಮಾಡ್ಯಾರು ಸಟ್ಟಿಂಗ. ಹಲಸಿನ ಮರ ನೋಡ್ರಿ. ಈಗ ಶಿಸ್ತು ಮಾಡಿ ಅಲ್ಲಿನ ಸಟ್ನಾಗ ತಿಂಡಿ ಕೊಟ್ರೆ ನಮ್ಗೆ ಇಡ್ಲಿ, ಚಿತ್ರಾನ್ನ, ವಡೆ, ಗೋಧಿ ಕುಟ್ಟಿದ ಹುಗ್ಗಿ ಶಿಸ್ತು ಮಾಡಿ ಕಟ್ಟದ ಹೊರಗೆ ತಿರ್ಗಾಡತ್ತೀವಿ. ನಿನ್ನೆ ರಾತ್ರಿ ಹಿರಿಕೆರೆ ಒಳಗೆ ಬಸ್ನಾಗ ಅಲ್ಲಿಂದ ನಾವು ಬಾಳು ಬೆಂಗಳೂರಿಂದ ನಾ ಬುಕ್ ಮಾಡಿದ್ದ. ಶಿಸ್ತು ಮಾಡಿ ಶಿವಣ್ಣ ನಾನು ಮಕ್ಕೊಂಡು ಬೆಳಕು ಹರಿ ಮಠ ಬೆಂಗಳೂರಿಗೆ ಬಂದ್ವಿ. ಬೆಳಗ್ಗೆ ನಾಲ್ಕು ಐವತ್ತನ ಐದು ಗಂಟೆ ಆಗಿತ್ತು, ತಂದು ಇಳಿಸಿದ್ರು. ಅಲ್ಲಿಂದ ಮತ್ತೊಂದು ಕಾರ್ ಕಳಿಸಿದ್ರು. ಕಾರ್ನಾಗ ಕೂತ್ ಸೀದಾ ಬಾಳು ನನ್ನ ರೂಮಿಗೆ ಹೋದ್ವಿ. ಅಲ್ಲಿಂದ ಶಿಸ್ತು ಮಾರಿ ಗೀರಿ ತೊಳ್ಕೊಂಡ ಇಲ್ಲಿಂದ ಮತ್ತೆ ಟಿ ಟಿ ಕಳಿಸಿದ್ರು ಇಲ್ಲಿ ಸ್ಟುಡಿಯೋಕ್ಕೆ. ಆ ಟಿ ಟಿ ಒಳಗೆ ಇಲ್ಲಿ ಬಂದು ಇಳ್ದೆವು. ಅವರೆಲ್ಲ ಒಳಗೆ ಹೋಗ್ಯಾರು, ನಾವು ಹೊರಗೆ ಇದನ್ನ ನಿಮ್ಗೆ ತೋರ್ಸ್ಬೇಕಂತೇಳಿ ತಿಂಡಿಲಿ ತಿರ್ಗಾಡತ್ತೆವು. ಅಣ್ಣ ವಿಡಿಯೋ ಮಾಡ್ಕೋತ ಮಾಡ್ಕೋತ ಮುಂದೆ ಹೋದೆವು, ಹಿಂದಾಗಡೆ ದಾರಿ ಮರ್ತೇವು ನೋಡ್ರಿ ಇಲ್ಲಿ ಗಿಡ.
ದಾರಿ ಹೆಂಗ್ ಮರಿತೀವ ಅಣ್ಣ?
ಅವನವನ ಜೀವನದಾಗ ಬೆಂಗಳೂರಿಗೆ ಬರ್ತೇನೋ ಇಲ್ಲೋ ಅನ್ಕೊಂಡಿದ್ದೆ, ಬಂದೇ ಬಿಟ್ಟು ಕೊನೆಗೆ.
ಬಂದಿಲ್ಲ ಅಣ್ಣ.
ನೋಡ್ರಿ ಎಂಥ ಮರಗಳು ತಿಂಡಿಲಿದಾವು.
ಹ್ಞೂ ಸದ್ಯಕ್ಕೆ ಸಾಕನ್ಪ, ನೋಡೋಣ ಮತ್ತೇನೇನು ಹಾಕಕ್ಕೆ ಪ್ರಯತ್ನ ಆಕತ್ತೆ ಅಷ್ಟು ಹಾಕೋಕೆ ಟ್ರೈ ಮಾಡ್ತೇವೆ.
ಸಾಕು ಸಾಕೀಗ ಮತ್ತು ಹಿಂದಾಗಡಿಗೆ ನೋಡೋಣ.
ಹ್ಞೂ
ಇದ ನೋಡ್ರಿ ಯಜಮಾನ್ ಸೀರಿಯಲ್ ಶೂಟಿಂಗ್ ಸೆಟ್ಟ. ಇಲ್ಲಿ ಹೀರೋ ಮ್ಯಾಲಿಂದ ತಳಗ್ ಹಬ್ಬನ ಅಂತ ಬಿದ್ದ ನೋಡ್ರಿ. ಇದ ಯಜಮಾನ್ ಸೀರಿಯಲ್ ಅಂತ. ಇಲ್ಲೆಲ್ಲ ಸೆಟ್ ಭಾರಿ ಪ್ಯಾಕೇಜರು ಎಲ್ಲ ಬಾಡಿಗೆ ಸೆಟ್ ಅಂತದ. ಅದನ್ನು ವಿಚಾರಿಸ್ಕೊಂಡು ಬಂದ್ವಿ. ಆನಂತರ ಇದು ಸರಿಗಮ ಸ್ಟೇಜ್ನ ರೆಡಿ ಆಗ್ತಿತ್ತು. ಅವಾಗ ಸುಮ್ಮನೆ ನಿಂತ್ಕೊಂಡಂಗೆ ಮಾಡಿ ಒಂದಿಷ್ಟು ವಿಡಿಯೋನ ಹಂಗೆ ತಗೊಂಡೆ. ಅಲ್ಲಿ ರಾಜೇಶ್ ಕೃಷ್ಣನ್ ಸರ್ ಮೊದಲು ಬಂದ್ಬಿಟ್ರು, ಅವ್ರು ನಡೆಯೋದ ಕ್ಯಾಚ್ ಮಾಡೋಕ್ಕಾಗಲಿಲ್ಲ. ಆ ನಂತರ ವಿಜಯ್ ಪ್ರಕಾಶ್ ಸರ್, ಅರ್ಜುನ್ ಜನ್ಯ ಬಂದರು. ಹಂಗೆ ಸುಮ್ಮ ಸೈಡ್ ನಿಂತ್ಕೊಂಡು ವಿಡಿಯೋ ತಗೊಂಡು.
ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರ ರೀ. ಫ್ರಂಟ್ನ್ಯಾಗ ನೋಡಿದಂಥ ವಿಡಿಯೋ ಬೆಂಗಳೂರಾಗ ಮಾಡಿದ್ದ, ಈಗ ಮಾಡುವಂಥ ವಿಡಿಯೋನ ನಮ್ಮ ಹಕ್ಕಿಯದಾಗ ಅಂತ ನಮ್ಮ ಕುರಿ ಬಲಿ ಬಡ್ದವಿ. ಬಲಿ ಬಡ್ದು ಮಗ್ಲ ನಿಂತ್ಕೊಂಡು ವಿಡಿಯೋ ಮಾಡತ್ತೀನಿ. ಬಾಳು ಬೆಳಗುಂದಿ ಅವ್ರದ ಸರಿಗಮ ಆಡಿಷನ್ ಇತ್ತು, ಬೆಂಗಳೂರಿಗೆ ಹೋಗಿದ್ವಿ. ಆ ವಿಡಿಯೋದಾಗ ಫ್ರಂಟ್ನಾಗ ಹೇಳಿದ್ದೆ, ಎಷ್ಟು ಸಾಧ್ಯವಾಗತ್ತೋ ಅಷ್ಟು ನಿಮ್ಗೆ ಮುಂದೆ ತೋರ್ಸಕ್ಕೆ ಪ್ರಯತ್ನ ಮಾಡ್ತೇನೆ ಅಂತೇಳಿ. ಅಲ್ಲಿ ವಿಡಿಯೋ ಮಾಡೋಕೆ ಅಲಾವ್ ಇರಲಿಲ್ಲ, ಆದರೂ ಸ್ವಲ್ಪ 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 ಮಾಡ್ಕೊಂಡಾನೆ. ವಿಡಿಯೋ ಮಾಡಾದ ಫೋಟೋ ಹೊಡ್ಕೋದು ಯಾರು ಕಂಡ್ರೆ ಕಸ್ಕೊಳಕ್ಕೆ ಬರಕತ್ರು. ಅಲ್ಲಿ ಕಸ್ಕೊಂಡ್ರೆ ನಾವು ಇದು ಶೂಟಿಂಗ್ ಮುಗಿಯೋವರೆಗೆ ಫೋನ್ ಕೊಡೋಂಗಿಲ್ಲ ಅಂತ ಹೇಳಿದರು. ಅಲ್ಲಿದೊಂದು ಫೋಟೋ ಹೊಡೆದ ಸ್ಟೇಟಸ್ಸು ಇಡುವಂಗಿಲ್ಲ ಅಂತ. ಆ ರೀತಿ ಅವರು ಜಿ ಕನ್ನಡದ ವಾಹಿನಿಯವರು ಒಂದು ಏನದು ಒಂದು ಕಾನೂನು ಐತಿ ಅವ್ರದ, ಆ ರೀತಿ ಏನು ಮಾಡೋಂಗಿಲ್ಲ ಅಂತೇಳಿ. ಆತು ಇರಲಿ. ಈಗ ಹೊಳ್ಳಿ ಕುರಿಯಾಗಿ ಬಂದೇವಿ. ನನ್ನ ಸಂಚಾರಿ ಜೀವನ ಯೂಟ್ಯೂಬ್ ಚಾನಲ್ ಮುಖಾಂತರ ಬಾಳು ಬೆಳಗುಂದಿ ಸರಿಗಮ ಸೀಸನ್ ಇಪ್ಪತ್ತೊಂದಕ್ಕೆ ಸೆಲೆಕ್ಟ್ ಆಗ್ಯಾನ. ಅದಕ್ಕೆ ನನ್ನ ಚಾನಲ್ ಮುಖಾಂತರ ಬಾಳು ಬೆಳಗುಂದಿ ಅನ್ನಾಗ ಕಂಗ್ರಾಚುಲೇಷನ್. ಅಲ್ಲೇ ಇದೇ ಜಾಗದಾಗ ಇಲ್ಲೇ ಮ್ಯಾಗ ಕುರಿಗೆ ಬಲಿ ಬಿಡಾಕತ್ತೀನೋ. ಈ ಬಲಿ ಬಿಡಿ ಹೊತ್ನ್ಯಾಗ ಬಾಳುವನ ಫೋನ್ ಹಚ್ಚಿದ, ಅಣ್ಣ ಬೆಂಗಳೂರಿಗೆ ಬಾ, ಹಿಂಗೆ ಸರಿಗಮ ಆಡಿಷನ್ ಐತಿ, ನಿಮ್ಮ ದೋಸ್ತರ ಅವ್ರನ್ನ ಕರ್ಸ ಅಂತ ಹೇಳಿದಾರಣ್ಣ, ಅದಕ್ಕೆ ನಿನ್ಗೆ ಫೋನ್ ಹಚ್ಚೀನಿ ಬಾ ಅಂದ. ನನಗೆ ಒಂದ ಹೊಡೆತಕ್ಕೆ ಶಾಕ್ ಆತು. ಅಣ್ಣ ಸ್ವಲ್ಪ ವಿಚಾರ ಮಾಡಿ ಹೇಳ್ತೇನೆ ಗಪ್ ನಿನಗೆ ಏನು, ಯಾಕಂದು ಇಲ್ಲಿಂದ ಎಂದು ಬೆಂಗಳೂರು ನೋಡಿದ್ದಿಲ್ಲ, ಬಂಗ್ಳೂರು ನೋಡಿದ್ದಲ್ಲ, ಎಲ್ಲಿ ಹೋಗೋದ ಎಲ್ಲಿ ಬರೋದ ಅಂತೇಳಿ ಈ ಪಿಕ್ಚರ್ನಾಗ ಪಚರ್ನಾಗ ಇವ್ರು ಹೇಳೋದು ಕೇಳಿ ಒಂದ ಹೊಡೆತಕ್ಕ ಬೆಂಗಳೂರಿಗೆ ಒಬ್ಬ ಇಲ್ಲಿಂದ ಅಲ್ಲಿ ಹೋಗೋದನ್ನೋ ಒಂದು ನಮೂನಿ, ಎಲ್ಲಿ ಹೋಗ್ಬೇಕು ಎಲ್ಲಿ ಬರ್ಬೇಕು ಒಂದು ಲೆಕ್ಕ ಹರಲಿಲ್ಲ. ಮತ್ತು ಅತ್ಲಾಗ ಇತ್ಲಾಗ ವಿಚಾರ ಮಾಡಿ ಮತ್ತಣ್ಣ ಬರ್ತಾನಣ್ಣ ಅಂತೇಳಿ ನೀವು ಬರ್ತಾನ ಅನ್ನೋದು ಒಂದೇ ಸೊನ್ನೆ ಬಾಳೋಣ. ಅಲ್ಲಿಂದನ ಬಸ್ ಬುಕ್ ಮಾಡಿದ. ಅಲ್ಲಿಂದನ ಹಿರಿಕೆರೆಯಿಂದ ಬುಕ್ ಬಸ್ ಬುಕ್ ಮಾಡಿದ. ಹಿರಿಕೆರೆಯಿಂದ ಅಲ್ಲಿಂದ ಮತ್ತು ಶಿವ ಶಿವ ಬೆಳಗುಂದಿ ಅನ್ನಾಗ ಮೊದ್ಲ ಫೋನ್ ಹಚ್ಚಿನು, ಅಣ್ಣ ನೋಡೋನ್ ತಗ ಮತ್ತೆ ಮುಂದೊಂದು ಅಂದಿದ್ದ. ಮತ್ತು ಅವಾಗೆ ಏ ಅಣ್ಣ ನಾನು ಬಂದಿದ್ರು ಪಾಡಾಕತ್ತೆ ಅಂದ. ಮತ್ತೆ ಏ ಬಾ ಮಾರ ಹೋಗೋಣ ಅಂತೇಳಿ ಅವನು ಒತ್ತಾಯ ಮಾಡಿ ಕರ್ಕೊಂಡ. ಅಲ್ಲಿಂದ ಇಬ್ಬರು ಮಂದಿ ಬೆಂಗಳೂರಿಗೆ ಹೋದ್ವು. ಅಲ್ಲಿ ಬೆಂಗಳೂರು ಹಿರಿಕೆರೆಯಿಂದ ಹೋಗಿ ಹತ್ತಿ ಕೂತಾವ್ರ. ಹತ್ತಿ ಏನ ಕುಂದಿರ್ಲಿಲ್ಲ, ಡೈರೆಕ್ಟ್ ಮಕ್ಕೊಂದ ಬಿಟ್ಟು.
ಮಕ್ಕಳ ಬಸ್ ದೊಡ್ಡ ಇದ್ದವ, ಎಂಥ ಬಸ್ಸಿನ ಹೆಸ್ರು ಅಂತ ಗೊತ್ತಿಲ್ಲ, ಎ ಆರ್ ಎಲ್ ಅಂತ ಏನೋ ಇತ್ತಪ್ಪ ಬಸ್ಸಿನ ಹೆಸ್ರು. ಆ ಬಸ್ನಾಗ ಮಕ್ಕೊಂಡು ಸೀದಾ ಗುರುಗುಂಟಿ ಪಾಳ್ಯಕ್ಕೆ ಹೋಗಿ ಇಳಿಸಿದ್ರು. ಬಾಳೋನ ಫೋನ್ ಹಚ್ಚ ಕಂಡಕ್ಟ್ರಿಗೆ ಹೇಳಿದ, ಗುರುಗುಂಟಿ ಪಾಳ್ಯಕ್ಕೆ ಅವ್ರನ್ನ ಇಳಿಸ್ರಿ ಅಂತೇಳಿ ಅವ್ರು ಇಳಿಸಿದ್ರು. ಅಲ್ಲಿಂದಾಗ ಇಳಿದು ಅಲ್ಲಿಂದಾಗ ಈ ಬೆಂಗ್ಳೂರಿಗೆ ಹೋಗಾಕ ಸೇಫಾಗಿ ಹೋಗಾಕ ಸೇಫಾಗಿ ನಾವು ಬರಾಕ ಒಬ್ಬ ವ್ಯಕ್ತಿ ಕಾರಣ ಅದ ಜಮಖಂಡಿ ಶಿವಣ್ಣ. ಅದಕ್ಕೆ ಅಣ್ಣಾಗ ವಿಡಿಯೋ ಮುಖಾಂತರ thanks ಹೇಳ್ತೇನೆ. ಅಲ್ಲಿ ಬಸ್ ಹತ್ತಿ ಬರುವಾಗ ಹೊಳ್ಳಿ ಅಣ್ಣ thanks ಅಣ್ಣ ಅಂತಲೂ ಹೇಳಿ ಬರೋಕೆ ಆಗಲಿಲ್ಲ ನಮಗೆ. ಅಣ್ಣ ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡಿದ. ನಾವು ಸುಮಾರು ಇಲ್ಲಿ ಒಂಬತ್ತು ನಲ್ವತ್ತೈದಕ್ಕೆ ಒಂಬತ್ತು ಐವತ್ತಕ್ಕೆ ಇಲ್ಲಿಂದ ಹಿರಿಕೆರೆ ಬಿಟ್ಟಿತ್ತು. ನಾಲ್ಕು ನಲ್ವತ್ತೈದಕ್ಕೆ ಬೆಂಗ್ಳೂರಿಗೆ ಹೋಗಿತ್ತು. ಅಲ್ಲಿಂದ ಅಣ್ಣ ಆ ಟೈಮ್ದಾಗ ಫೋನ್ ಹಚ್ಚಿದ್ರು ಪ್ರತಿಯೊಂದಕ್ಕೂ ಅಲ್ಲಿ ಬರ್ರಿ ಇಲ್ಲಿ ಬರ್ರಿ ಅಂತ ಲೈನಾಗ ಇದ್ಕೊಂಡು ಅಲ್ಲಿಂದ ಕಾರ್ ಬುಕ್ ಮಾಡಿ ಕಾರ್ ನಾವು ಇರೋದು ನಾವು ಇದ್ದ ಜಾಗದ ಕಾರ್ ಕಳಿಸಿ ಅಲ್ಲಿಂದ ಅವ್ರು ಇರೋ ರೂಮ್ ತನನು ಎಲ್ಲ ಅವ್ನು ಅವ್ರಿಗೆ ಕಾರ್ನಾಗ ಲೊಕೇಶನ್ ಹಾಕಿ ಕರ್ಕೊಂಡು ಅಲ್ಲಿಂದ ಮತ್ತೆ ಟಿ ಟಿ ಗಾಡ್ಯಾಗ ನಮ್ಮನ್ನು ಕರ್ಕೊಂಡು ಪ್ರತಿಯೊಂದಕ್ಕೂ ಶಿವಣ್ಣ ಬೆಂಗಳೂರಿನಾಗ ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡಿದ. ಅದಕ್ಕೋಸ್ಕರ ಶಿವಣ್ಣಗ ಹಾ ಏನು ಮನಸ್ಸಿಂದ thanks ಹೇಳಕ್ಕೆ ಇಷ್ಟಪಡ್ತೀನಿ. ಮೇಲಾಗಿ ಜಿ ಕನ್ನಡದ ವಾಹಿನಿಯರಿಗೂ ಕೂಡ thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಆ ಟೇಜ್ನ ಸರಿಗಮ ಎರಡು ಸಾವಿರದ ಇಪ್ಪತ್ತೊಂದರಾಗ ಅಲ್ಲಿ ನೀವು ನೋಡಿರ್ಬೋದು, ಆರು ವರ್ಷದಿಂದ ಹಿಡಿದು ಅರವತ್ತು ವರ್ಷದ ತನಕನೂ ಹಾಡುವಂಥವ್ರಿಗೆ ಅವಕಾಶ ಕೊಡಿದರು. ಭಾಳ ಅಂತ ಭಾಳ ಜನಗಳಿಗೆ ಹಳ್ಳಿ ಪ್ರತಿಭೆಗಳಿಗೂ ಅವ್ರಿಗೆಲ್ಲ ಅವಕಾಶಗಳು ಕೊಡ್ತಾರೋ ಜಿ ಕನ್ನಡ ವಾಹಿನಿಗಳಿಗೆ. ಅದಕ್ಕೆ ನನ್ನ ಚಾನಲ್ ಮುಖಾಂತರ ಸ್ಪೆಷಲ್ thanks. ಮೇಲಾಗಿ ಅಲ್ಲಿ ಆಡಿಷನ್ಗೆ ಹೋದಂಥವ್ರಿಗೆ ಆಗಲಿ ಊಟ ಉಪಚಾರದ ಅಂದ್ರೆ ಭಾಳ ಅಂದ್ರೆ ಭಾಳ ವ್ಯವಸ್ಥೆ ಇರ್ತೈತಿ. ನಾವಂತೂ ಬೆಳಗ್ಗೆ ಹೇಳ್ಬೇಕಂದ್ರೆ ಗೋಧಿ ಕುಟ್ಟಿದ ಹುಗ್ಗಿ, ಇಡ್ಲಿ, ವಡೆ, ಚಿತ್ರಾನ್ನ, ಚಟ್ನಿ ಹಣ್ಣಂಗೆ ಜಡದು, ಆ ನಂತರ ಮತ್ತೆ ಹನ್ನೆರಡು ಒಂದೂವರೆ ಹನ್ನೆರಡು ಗಂಟೆ ಆಗಿತ್ತು. ಮತ್ತು ಊಟ, ಚಪಾತಿ, ಹೋಳಿಗೆ, ಚಿತ್ರಾನ್ನ, ಆನಂತರ ಅದೇನು ಪಾಯಸ, ಆನಂತರ ಶಾಂಡ್ಗಿ, ಮಜ್ಜಿಗೆ, ಅಂಬುರ, ಆನಂತರ ಎರಡು ಮೂರು ಥರದ ಸಾರು, ಅದನ್ನಂತೂ ಎಲ್ಲ ಮುಗ್ಸಕ್ಕೆ ತಿನ್ನಕ್ಕೆ ಆಗಲಿಲ್ಲ. ಆನಂತರ ಹಾಂಗೆ ಮತ್ತೆ ಸಾಯಂಕಾಲ ನಾಲ್ಕು ಗಂಟೆ ಕೂಡ ಮತ್ತೆ ಅವಲಕ್ಕಿ, ಅಂಬೋಡಿ, ಮತ್ತು ರಾತ್ರಿ ನಾನಾ ಥರದ ಅಡಿಗೆ, ಅದನ್ನೆಲ್ಲ ನೋಡಿಬಿಟ್ರೆ ಭಾಳ ಅಂದ್ರೆ ಭಾಳ ಒಂದು ನಮ್ನಿ ಬೀಗರ ಬಿಜ್ಜರ ಮನೆಗೆ ಹೋದಾಗೂ ಅಷ್ಟು ಸವಲತ್ತು ಇರ್ತೈತಿಲ್ಲ ಗೊತ್ತಿಲ್ಲ. ಜಿ ಕನ್ನಡ ವಾಹಿನಿಯವರು ಅಲ್ಲಿ ಆಡಿಷನ್ಕ್ಕಾಗಲಿ, ಅಲ್ಲಿ ಆಡಿಷನ್ ತೊಗೊಂಡು ಜೊತೆಗೆ ಹೋದವ್ರಿಗಾಗಲಿ ಅಷ್ಟು ಊಟ ಉಪಚಾರದಷ್ಟು ಸಿಸ್ಟಮ್ ಇಟ್ಟಿದ್ದಾರೆ. ಕುಡಿ ನೀರಿಂದಾಗಲಿ ಮತ್ತೊಂದಕ್ಕಾಗಲಿ ಎಲ್ಲ ಅಂದ್ರೆ ಎಲ್ಲ ಆ ಸ್ಟುಡಿಯೋದಾಗ ಸವಲತ್ತು ಭಾಳ ಚಂದ ಕೊಟ್ಟಾರು. ಅದಕ್ಕೆ ಜಿ ಕನ್ನಡ ವಾಹಿನಿಯರಿಗೆ ನನ್ನ ಕಡೆಯಿಂದ ಸ್ಪೆಷಲ್ thanks. ಆನಂತರ ಬಾಳು ಬೆಳಗುಂದಿ ಅನ್ನಗಳ ಹಾಡನ್ನು ನೀವು ಇವತ್ತು ಐತಾರ ರಾತ್ರಿ ಏಳುವರೆಗೆ ಬರ್ತೈತಿ ಅಂತೇಳಿ ನಿನ್ನೆ ಶನಿವಾರ ನಾಳೆ ಸಂಚಿಕೆಯಲ್ಲಿ ಅಂತ ಹಾಕಿದಾರು. ಅದೇ ರೀತಿ ಟಿ ವಿ ನೋಡಿ ಮನೆಯೊಳಗಿದ್ದಂಥವ್ರಂತೂ ಟಿ ವಿ ಒಳಗೆ ನೋಡೇ ನೋಡ್ತೀರಿ. ಈ ರೀತಿ ಮೊಬೈಲ್ನಾಗ ನೋಡುವಂಥವ್ರು ಏನು ಮಾಡ್ಬೇಕಪ್ಪ ಅಂದ್ರೆ ಪ್ಲೇಸ್ಟೋರಿಗೆ ಹೋಗ್ರಿ, ಪ್ಲೇಸ್ಟೋರ್ನಾಗ ಹೋಗಿ ಜಿ ಫೈವ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಡ್ರಿ. ಅದ್ರ ಒಳಗೆ ಹಾಡಿದಂಥ ಹಾಡುಗಳನ್ನು ಎಪಿಸೋಡ್ಗಳನ್ನು ಡೌನ್ಲೋಡ್ ಮಾಡ್ತಾರೋ, ಆರಾಮ್ ನೀವು ಫ್ರೀ ಇದ್ದಾಗ ಕುತ್ಕೊಂಡು ನೋಡ್ಬೋದು. ಇಲ್ಲ ಆಯ್ತು ಅಂದ್ರೆ ಜಿ ಕನ್ನಡ ಅಂತೇಳಿ ಅವ್ರದ್ದು ಫೇಸ್ಬುಕ್ ಪೇಜ್ ಐತಿ, ಆ ಪೇಜ್ನಾಗ ಹೋಗಿ ಅವ್ರು ಹಾಕ್ತಾರೆ ಹಾಡುಗಳನ್ನು, ಅಲ್ಲಿಯೂ ನೋಡ್ರಿ. ಒಟ್ಟು ನಿಮಗೆ ಯಾರ್ಯಾರು ಸೆಲೆಕ್ಟ್ ಆಕಾರೋ ಅವ್ರಿಗೆ ಸಪೋರ್ಟ್ ಮಾಡಿರಿ. ಅದೇ ರೀತಿ ಉತ್ತರ ಕರ್ನಾಟಕದ ನಮ್ಮ ಸಂಚಾರಿ ಕುಡುಗ ಅಂತ ನಮ್ಮ ಬಾಳು ಬೆಳಗುಂದಿನೂ ಕೂಡ ಸಪೋರ್ಟ್ ಮಾಡಿರಿ. ಮತ್ತೊಮ್ಮೆ ಮಗದೊಮ್ಮೆ ಬಾಳೋಣ ಕಂಗ್ರ್ಯಾಚುಲೇಷನ.
ಮಸ್ತ್ ಮಜಾ ಮಾಡ್ಕೋತ ಎಂಜಾಯ್ ಮಾಡ್ಕೋತ ಸರಿಗಮ ಸ್ಟೇಜ್ ಮೇಲೆ ಹಾಡು ನಾವೆಲ್ಲ ಇಲ್ಲಿಂದ ನೋಡ್ತಿರ್ತೀವಿ, ಸಪೋರ್ಟ್ ಮಾಡ್ತಿರ್ತೀವಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತಾನೆ ಸ್ನೇಹಿತರೆ. ಮತ್ತೇನ್ರಿ ಈ ರೀತಿ ಅಪ್ಡೇಟ್ ಇದ್ರೆ ನನ್ನ ಸಂಚಾರ ಜೀವನ ಯೂಟ್ಯೂಬ್ ಚಾನಲ್ದಾಗ ಹಾಕ್ತಾ ಇರ್ತಾನೆ. ಮಾತಿನೊಳಗೆ ಆ ಕಡೆ ಈ ಕಡೆ ಏನಿದ್ರು ಕ್ಷಮೆ ಇರಲಿ.